ಸೊ ನೀವು ಬೆಂಗಳೂರು ಸಿಟಿಲೆಲ್ಲ ಹೆಂಗಂದ್ರೆ ಈಗ ವೀಕೆಂಡ್ ಬಂತಂದ್ರೆ ಫುಲ್ಲು ಲಾಂಗ್ ಟ್ರಿಪ್ ಮಾಡೋದು ಅಥವಾ ಯೋಗಾಸನ ಕ್ಲಾಸ್ಗೆ ಹೋಗ್ತಾರೆ. ಆಮೇಲೆ ಇನ್ನೂ ಬೇರೆ ಬೇರೆ ಆ್ಯಕ್ಟಿವಿಟೀಸ್ ಮಾಡ್ತಿರ್ತಾರೆ. ವೀಕೆಂಡ್ ಎಂಜಾಯ್ಮೆಂಟ್ ಮಾಡಬೇಕು ಅಥವಾ ಫಿಟ್ನೆಸ್ನ ಕಾಯ್ಕೋಬೇಕಂತ ಹೇಳ್ಬಿಟ್ಟು ಭಾಳ ಆ್ಯಕ್ಟಿವಿಟೀಸ್ ಮಾಡ್ತಾರೆ ಬೆಂಗಳೂರೊಳಗಡೆ. ಬೆಂಗಳೂರು ಅಂದ್ರೆ ಬೆಂಗಳೂರು ಅಂತಲ್ಲ, ಎಲ್ಲ ಬೇರೆ ಬೇರೆ ಸಿಟಿ ಒಳಗೆ. ಆದರೆ ಹಳ್ಳೀಲಿ ಆ ಥರ ಇರೋಂಗಿಲ್ಲ. ನಿಮಗೆ ದಿನಾಲೂ ಜಿಮ್ಮು, ದಿನಾಲೂ ಯೋಗಾಸನ, ದಿನಾಲೂ ನಿಮ್ಮದೇ ಆ್ಯಕ್ಟಿವಿಟೀಸು, ದಿನಾಲೂ ದಿನಾಲೂ ವರ್ಕೌಟ್ ಮಾಡಬೇಕು. ವರ್ಕೌಟ್ ಆಗ್ತಾನೆ ಇರುತ್ತೆ ಇಲ್ಲಿ. ಯಾಕಂದ್ರೆ ರೈತರ ಜೀವನ ಸಿಟಿ ಥರ ಅಲ್ಲ. ಆರಾಮಾಗಿ 8 ಗಂಟೆ 9 ಗಂಟೆಗೆ ಎದ್ದೇಳೋದು, ಆಮೇಲೆ ಫುಲ್ಲೆಲ್ಲ ಫ್ರೆಶ್ ಅಪ್ ಆಗಿ ಸ್ವಲ್ಪ ರಿಲ್ಯಾಕ್ಸ್ ಆಗೋದು, ಆ ಥರ ಏನಿರಲ್ಲ. ಇವ್ರ ದಿನ ಸ್ಟಾರ್ಟ್ ಆಗೋದೇ ಬೆಳಗ್ಗೆ 6 ಗಂಟೆಗೆ ಸ್ಟಾರ್ಟ್ ಆಗುತ್ತೆ. 5 ಗಂಟೆ 6 ಗಂಟೆಗೆ ಸ್ಟಾರ್ಟ್ ಆಗಿ 11 ಗಂಟೆ ಅಷ್ಟರೊಳಗಡೆ ಇವ್ರದ್ದೊಂದು ಏನೇನು ಹೊಲದಲ್ಲಿ ಕೆಲಸ ಮಾಡಬೇಕು ಎಲ್ಲ ಮುಗಿಸ್ಕೊಂಡ್ಬಿಡ್ತಾರೆ. ಮಧ್ಯಾಹ್ನ ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟು ಮತ್ತೆ ಸಾಯಂಕಾಲ ಇವರ ಕೆಲಸ ಸ್ಟಾರ್ಟ್ ಮಾಡ್ತಾರೆ. ಸೊ ಹಂಗಾಗಿ ಯಾರ್ಯಾರು ಇವಾಗ ಸಿಟಿ ಲೈಫಲ್ಲಿ ದುಡ್ಡು ಮಾಡ್ಕೊಂಡಿರ್ತಾರಲ್ಲ, ಅವರು ಆ ಕಡೆ ಈ ಕಡೆ ಫುಲ್ಲು ಇನ್ವೆಸ್ಟ್ಮೆಂಟ್ ಮಾಡಿ ಆ ಕಡೆ ಈ ಕಡೆ ಎಲ್ಲ ಎಂಜಾಯ್ಮೆಂಟ್ ಮಾಡೋಕ್ಕಿಂತನೂ 1 ಎಕರೆ ಅಥವಾ ಅರ್ಧ ಎಕರೆ ಹೊಲ ತೊಗೊಂಡು, ಗದ್ದೆ ತೊಗೊಂಡು ಅಲ್ಲಿ ಒಂದು ನೀವು farm ಹೌಸ್ ಬಿಲ್ಡ್ ಮಾಡಿ ಆ ಲೈಫ್ನ ಎಂಜಾಯ್ ಮಾಡಿ. ಯಾಕಂದರೆ ವರ್ಚುವಲ್ ಲೈಫು ಅದು ಅಷ್ಟು ನಿಮಗೆ ಟೆಂಪ್ರರಿಗೆ ಮಾತ್ರ ಇಷ್ಟ ಆಗುತ್ತೆ, ಅದು ಟೆಂಪ್ರರಿ ಮಾತ್ರ ಸ್ಯಾಟಿಸ್ಫ್ಯಾಕ್ಷನು. ಬಟ್ ಇದು ಲೈಫ್ ಟೈಮ್ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ಸೊ ನೋಡಿ, ಎಲ್ಲ ಕಡೆ ಬೆಳೆ ಇದೆ. ಸ್ವಲ್ಪ ಮಳೆ ಆಗಿದೆ ನಿನ್ನೆ ಮೊನ್ನೆ 2 ದಿನ ಮಳೆ ಆಗಿರೋದ್ರಿಂದ ಎಲ್ಲ ಕಡೆಗೆ ಹಸಿರಾಗಿ ಕಾಣ್ತಾ ಇದೆ. ಸೊ ಏಪ್ರಿಲಲ್ಲಿ ಕೂಡ ಸ್ವಲ್ಪ ಗ್ರೀನ್ರಿ ಎಲ್ಲ ನಮ್ಮ ಸೈಡೆಲ್ಲ ಗ್ರೀನ್ರಿ ಇದೆ ಇವಾಗ.